Başka bir సుశిల్పా ఫౌండర్ డైరెక్టర్ ఆఫ్ జాన్వి అకాడమీ అండ్ ప్రీ స్కూల్ సో ప్రీ స్కూల్ అంటే అంతా నాకు టూ తౌసండ్ సెవెంటీన్డతా బందీ ಪ್ರೀ ಅನ್ನೋದು ಮಕ್ಕಳಿಗೆ ಎರಡನೇ ಮನೆ ಅಂತ ಹೇಳ್ತೀವಿ ಏನಕ್ಕೆ ಎರಡನೇ ಮನೆ ಅಂತ ಅಂದರೆ ಮಕ್ಕಳಿಗೆ ಪ್ರತಿಯೊಂದು ಅವರ ಒಂದು ಮೆಂಟಲ್ ಡೆವಲಪ್ಮೆಂಟ್ ಆಗಲಿ ಕಾರ್ನೇಟಿವ್ ಸ್ಕಿಲ್ಸ್ ಆಗಲಿ ಆ್ಯಂಡ್ ಫಿಸಿಕಲ್ ಎಮೋಷನಲ್ ಸ್ಕಿಲ್ಸ್ ಆಗಲಿ ಪ್ರತಿಯೊಂದು ಡೆವಲಪ್ ಆಗ್ತಾ ಹೋಗ್ತಾರಂತೆ ಅದೇ ಥರ ಅವರಿಗೆ ನೆಕ್ಸ್ಟ್ ಸ್ಟೆಪ್ ಅನ್ನೋದು ಪ್ರೀ ಸ್ಕೂಲ್ ಆಗುತ್ತೆ ಸೊ ಈ ನಮ್ಮ ಒಂದು ಪ್ರೀ ಸ್ಕೂಲಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂದರೆ ಓವರ್ ಆಲ್ ಡೆವಲಪ್ಮೆಂಟ್ ಅಂತ ಕಾನ್ಸಂಟ್ರೇಟ್ ಮಾಡಿ ಮಕ್ಕಳಿಗೆ ಪ್ರತಿಯೊಂದು ಆ್ಯಕ್ಟಿವಿಟೀಸ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ ನಮ್ಮಲ್ಲಿರುವಂಥ ಎಲ್ಲ ಟೀಚರ್ಸು ಪ್ರತಿಯೊಬ್ಬರು ವೆಲ್ ಟ್ರೈನ್ಡ್ ಇದ್ದಾರೆ ನಮ್ಮಲ್ಲೇ ಟ್ರೈನಿಂಗ್ ಅಕಾಡೆಮಿ ಇರೋದ್ರಿಂದ ವಿಚ್ ಈಸ್ ನ್ಯೂ ಆ್ಯಂಡ್ ವಿಚ್ ಈಸ್ ರಿಕ್ವೈರ್ಡ್ ಫಾರ್ ದ ಸ್ಟೂಡೆಂಟ್ಸ್ ಅನ್ನೋದು ನಾವು ಮ್ಯಾಟರ್ ಮಾಡಿ ಪ್ರತಿಯೊಂದು ಡೇನು ರಿಸರ್ಚ್ ಅಲ್ಲಿ ಇರ್ತೀವಿ ಹಾಗಾಗಿ ನಮ್ಮದೇ ಒಂದು ಓನ್ ಮತ್ತೆ ನಾವು ಡೆವಲಪ್ ಮಾಡಿ ಮಕ್ಕಳಿಗೆ ಪ್ರತಿಯೊಂದು ಹ್ಯಾಂಡ್ಸ್ ಲರ್ನಿಂಗ್ ಅಲ್ಲಿ ಕೊಡ್ತಾ ಇದೀವಿ ಅಂಡ್ ಇಲ್ಲಿ ನಾವು ಪ್ರತಿಯೊಂದು ಮಕ್ಕಳನ್ನು ಯೂನಿಕ್ನೆಸ್ ನ ಐಡೆಂಟಿಫೈ ಮಾಡಿ ಇಂಡಿವಿಜುವಲ್ ಅಟೆನ್ಶನ್ ಕೊಟ್ಟು ಪ್ರತಿಯೊಂದು ಆಕ್ಟಿವಿಟೀಸ್ ಅವರಿಗೆ ಪ್ರೊವೈಡ್ ಮಾಡ್ತಿರೋದ್ರಿಂದ ಎಲ್ಲಾ ಲೆವೆಲ್ ಅಲ್ಲೂ ಮಕ್ಕಳು ಚೆನ್ನಾಗಿ ಆಗ್ತಾ ಇದ್ದಾರೆ ನಮ್ಮಲ್ಲಿ ಪೇರೆಂಟ್ಸ್ ದೇ ಆರ್ ವೆರಿ ವೆಲ್ ಹ್ಯಾಪಿ ಸಪೋರ್ಟಿವ್ ಪ್ರತಿಯೊಂದು ದಿವಸ ಡೇ ಒನ್ ತನಕ ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ ಅಂಡ್ ಸೊ ಮಕ್ಕಳು ಪ್ರತಿಯೊಂದು ಕಲಿತಾ ಇರೋದ್ರಿಂದ ಅವರು ಕೂಡ ಖುಷಿಯಾಗಿದ್ದಾರೆ ನಮ್ಮಲ್ಲಿ ಯಾವಾಗಲೂ ಕೂಡ ಹಂಡ್ರೆಡ್ ಮೇಲೆ ಸ್ಟ್ರೆಂತ್ ಇರುತ್ತೆ ವೈ ಬಿಕಾಸ್ ಪ್ಯಾರೆಂಟ್ ಟ್ರಸ್ಟ್ ಅನ್ನೋದ್ರಿಂದ ನಾವು ಹಾಗೆ ಕೂಡ ಮೇಂಟೈನ್ ಮಾಡ್ತಾ ಬಂದಿದ್ದೀವಿ ಮತ್ತೆ ಇಲ್ಲಿ ನಾವು ಮಕ್ಕಳಿಗೆ ಒಂದು ರೇಷಿಯೋ ಅಂತ ಹೇಳಿದ್ರೆ ಕ್ಲಾಸ್ ರೂಮ್ ರೇಷಿಯೋದಲ್ಲೂ ಕೂಡ ನಾವು ಅಷ್ಟೇ ನಾವು ನೀಟಾಗಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ ಪ್ಲೇ ಗ್ರೂಪ್ ಅಂತ ಹೇಳಿದ್ರೆ ಟು ಟು ತ್ರೀ ಇಯರ್ಸ್ ಮಕ್ಕಳಿಗೆ ಅವರಿಗೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಅಟೆನ್ಷನ್ಸ್ ಬೇಕಾಗಿರುತ್ತೆ ಅವ್ರು ಆವಾಗಷ್ಟೇ ಮನೆಯಿಂದ ಬಂದಿರ್ತಾರೆ ಏನೂ ಅವರಿಗೆ ಗೊತ್ತಿರಲ್ಲ ಪ್ರಪಂಚ ಹೇಗೆ ಅನ್ನೋದನ್ನ ನಾವು ತಿಳ್ಸ್ಕೊಡ್ಬೇಕಾಗತ್ತೆ ಅದರಲ್ಲಿ ನಾವು ಏನು ಮಾಡ್ತೀವಿ ಮಕ್ಕಳಿಗೆ ಅಂತ ಹೇಳಿದ್ರೆ ಆ ಪ್ರೋಗ್ರಾಮ್ನ ಡೆವಲಪ್ ಮಾಡಿರ್ತೀವಿ ಟು ಟು ತ್ರೀ ಇಯರ್ಸ್ ಮಕ್ಕಳಿಗೆ ಯಾವ ರೀತಿ ನಾವು ಕೊಡಬೇಕು ಯಾವ್ಯಾವ ಏರಿಯಾ ಮೇಲೆ ಡೆವಲಪ್ ಮಾಡಬೇಕು ಅಂತೇಳಿ ಅವರಿಗೆ ಮೋಟಾರ್ ಡೆವಲಪ್ಮೆಂಟ್ ಆಗಿರಲಿ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಆಗಿರಲಿ ಆ್ಯಂಡ್ ಮೋಸ್ಟ್ ಆಫ್ ದ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಿ ದಟ್ ಮಕ್ಕಳಿಗೆ ಮಾತೇ ಇಲ್ಲ ಸ್ಪೀಚ್ ಡೆವಲಪ್ಮೆಂಟ್ ಹೋಗಬೇಕಾ ಸ್ಪೆಷಲ್ ಎಜುಕೇಷನ್ ಬೇಕಾ ಅಂತ ಬಟ್ ಆ ಥರ ಎಲ್ಲ ನಾವು ನೋಡೋದಾದ್ರೆ ನಮ್ಮಲ್ಲೇ ಸ್ಪೆಷಲ್ ಎಜುಕೇಷನ್ ಕೂಡ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಆ್ಯಂಡ್ ಮೋರ್ ಓವರ್ ನಮ್ಮ ಪೇರೆಂಟ್ಸಿಗೆ ಎಲ್ಲರಿಗೂ ಹೇಳೋದು ಅಂದರೆ ಅಟ್ ಲೀಸ್ಟ್ ವೇಟ್ ಫಾರ್ ತ್ರೀ ಇಯರ್ಸ್ ಟು ನೋ ಯುವರ್ ಚೈಲ್ಡ್ಸ್ ಪ್ರೋಗ್ರೆಸ್ ಅಂತ ಯಾಕಂದ್ರೆ ಅಷ್ಟು ಎಫೆಕ್ಟಿವ್ ಆಗಿ ಎಜುಕೇಷನ್ಸ್ ಅಂಡ್ ಡೆವಲಪ್ಮೆಂಟ್ಸ್ ನಮ್ಮಲ್ಲಿ ಕೊಡ್ತಿರೋದ್ರಿಂದ ಪ್ರತಿಯೊಂದು ವೇನಲ್ಲಿ ಮಕ್ಕಳು ಡೆವಲಪ್ ಆಗಿ ಬರ್ತಾರೆ ಆ್ಯಂಡ್ ನೀಟ್ ಪೇಷನ್ಸ್ ಫಾರ್ ಪ್ಯಾರೆಂಟ್ಸ್ ಇನ್ ದಿಸ್ ಅದು ಟೂ ಟು ತ್ರೀ ಇಯರ್ಸ್ ಅಲ್ಲಿ ನಾವು ಪ್ರತಿಯೊಂದು ಅದನ್ನ ನಾವು ಪ್ರಿ ಕೆ ಜಿ ನರ್ಸರಿ ಅಂತ ಕರಿತೀವಿ ಇಲ್ಲೂ ಕೂಡ ಮಕ್ಕಳಿಗೆ ನಾವು ಮ್ಯಾಕ್ಸಿಮಮ್ ಟ್ವೆಲ್ ಟು ಫಿಫ್ಟೀನ್ ಸ್ಟೂಡೆಂಟ್ಸ್ ಅಷ್ಟೇ ಇರುತ್ತೆ ಅಲ್ಲಿ ಒಂದು ಕೆಜಿ ಗಿವರ್ ಆ್ಯಂಡ್ ಟೀಚರ್ಸ್ ಇರ್ತಾರೆ ಇಲ್ಲಿ ಟೀಚರ್ಸ್ ಕೂಡ ಅದೇ ರೀತಿ ಪ್ರೋಗ್ರಾಮ್ಸ್ ಆ್ಯಂಡ್ ಕರಿಕುಲಮ್ನ ಡೆವಲಪ್ ಮಾಡಿರೋದ್ರಿಂದ ಡೇ ಟು ಡೇ ಆ್ಯಕ್ಟಿವಿಟೀಸ್ ಮೇಲೆ ಅವರು ಕಮ್ಯುನಿಕೇಟ್ ಮಾಡ್ತಾ ಹೋಗ್ತಾರೆ ಆ್ಯಂಡ್ ಆಡಿಯೋ ವಿಶ್ವಲ್ನ ಮಕ್ಕಳಿಗೆ ಕೊಡ್ತಾರೆ ಆ್ಯಂಡ್ ಮೊಂಟೆಸರಿ ಇಕ್ವಿಪ್ಮೆಂಟ್ಸ್ ಅಂಡ್ ಹ್ಯಾಂಡ್ಸ್ ಆನ್ ಲರ್ನಿಂಗ್ ಸ್ಕಿಲ್ಸ್ನ ಕೊಡ್ತಾ ಇರ್ತಾರೆ ಇಲ್ಲೂ ಕೂಡ ಮಕ್ಕಳಿಗೆ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಸ್ಕಿಲ್ಸ್ ಡೆವಲಪ್ಮೆಂಟ್ ಅನ್ನೋದು ಆಗುತ್ತೆ ಆ್ಯಂಡ್ ಫೋರ್ ಟು ಫೈವ್ ಆ್ಯಂಡ್ ಫೈವ್ ಟು ಸಿಕ್ಸ್ ಇಯರ್ಸ್ ಎಲ್ ಕೆ ಜಿ ಯು ಕೆ ಜಿ ಏನು ಮಕ್ಕಳು ಬರ್ತಾರಲ್ಲ ಇದು ಚೆಲ್ ಆಗುತ್ತೆ ಬಿಕಾಸ್ ಅವರು ನೆಕ್ಸ್ಟ್ ಇಯರ್ಗೆ ಪ್ರಿಪೇರ್ ಆಗಬೇಕಾಗುತ್ತೆ ದಾಸ್ ಫಾರ್ಮಲ್ ಎಜುಕೇಷನ್ ಫ್ರಮ್ ಕ್ಲಾಸ್ ಒನ್ ಆನ್ವರ್ಡ್ಸ್ ಇಲ್ಲಿ ನಾವು ಮಕ್ಕಳಿಗೆ ಲ್ಯಾಂಗ್ವೇಜ್ನ ಕೂಡ ಇಂಟ್ರಡ್ಯೂಸ್ ಮಾಡ್ತೀವಿ ವಿ ಫೋಕಸ್ ಮೋರ್ ಆನ್ ಕಮ್ಯುನಿಕೇಶನ್ ಸ್ಕೆಸ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಇಂಗ್ಲೀಷ್ ಆಗಿರಲಿ ಆ್ಯಂಡ್ ಫ್ರೀ ಮ್ಯಾಥ್ಸ್ ಕಾನ್ಸೆಪ್ಟ್ ಮ್ಯಾಥಮೆಟಿಕ್ಸ್ ಆ್ಯಂಡ್ ಇ ವಿ ಎಸ್ ಆ್ಯಂಡ್ ಜನರಲ್ ಆಗಿರ್ಬೋದು ಆ್ಯಂಡ್ ಪ್ರತಿಯೊಂದು ಸೈನ್ಸ್ ಎಕ್ಸ್ಪೀರಿಯನ್ಸ್ ಕೂಡ ನಾವು ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡ್ತೀವಿ ಆ್ಯಂಡ್ ಮೋರ್ ಅವರ್ ಈಗ ನಿಮಗೆ ಗೊತ್ತೇ ಇದೆ ಯಾವ ರೀತಿ ಎಜುಕೇಶನ್ ಇಂಡಸ್ಟ್ರಿ ಹೋಗ್ತಾ ಇದೆ ಮಕ್ಕಳಿಗೆ ಯಾವ ರೀತಿ ಎಜುಕೇಷನ್ನ ಕೊಡಬೇಕು ಆ್ಯಂಡ್ ಪ್ಯಾರೆಂಟ್ಸ್ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅಂತ ಅದರ ಮೇಲೆ ನಾವು ಡಿಜಿಟಲ್ ಲಿಟ್ರಸಿ ಡಿಜಿಟಲ್ ಟೆಕ್ನಾಲಜಿನ ನಾವು ಮಾಡ್ತಾ ಮಾಡ್ತಾರುವಂಥದ್ದಿದೆ ಆ್ಯಂಡ್ ಈವನ್ ಫಿನಾನ್ಷಿಯಲ್ ಥಿಂಗ್ಸ್ ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಬೇಕಾಗಿರುವಂಥ ನ್ಯೂಟ್ರಿಯಂಟ್ಸ್ನ ನಾವು ಪ್ರಾಪರ್ ವೇನಲ್ಲಿ ಕೊಟ್ಟಾಗಷ್ಟೇ ಮಕ್ಕಳು ಪ್ರಾಪರ್ ಆಗಿ ಹೆಲ್ದಿಯಾಗಿ ವೆಲ್ದಿಯಾಗಿ ಬೆಳೀತಾ ಹೋಗ್ತಾರೆ ದ ಡಿಫ್ರೆನ್ಸ್ ಇಸ್ ಬಿಟ್ವೀನ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಕ್ವಾಲಿಟಿಯಿಂದ ಕ್ವಾಂಟಿಟಿ ಅನ್ನೋದು ಮ್ಯಾಟರ್ ಆಗುತ್ತೆ ನ್ಯೂಟ್ರಿಯೆಂಟ್ಸ್ ಹೇಗೆ ಮಕ್ಕಳಿಗೆ ಪ್ಯಾರೆಂಟ್ಸ್ ಸಪೋರ್ಟ್ ಮಾಡ್ತಾರೋ ದ ಸೇಮ್ ವೇ ಕ್ವಾಲಿಟಿನ ಟೀಚರ್ಸು ಅವರ ಒಂದು ಕೆರಿಯರ್ ಡೆವಲಪ್ಮೆಂಟಿಗೆ ಮಾಡಬೇಕಾಗತ್ತೆ ಅದನ್ನು ನಾವು ವಿ ಆರ್ ಹ್ಯಾಪಿ ದಟ್ ಡೂಯಿಂಗ್ ಇನ್ ಜಾನ್ವಿ ಅಂತ ಆ್ಯಸ್ ವಿ ಆರ್ ಹೇಳಿದಾಗೆ ನಾನು ನಿಮಗೆ ಟೀಚರ್ ಟ್ರೈನಿಂಗ್ ಅಕಾಡೆಮಿ ಅಂದರೆ ನಮ್ಮಲ್ಲೇ ಇರೋದರಿಂದ ಟ್ವೆಂಟಿ ತ್ರೀ ಪ್ಲಸ್ ಕೋರ್ಸಸ್ನ ನಾವು ಟೀಚರ್ಸಿಗೆ ಕೊಡ್ತಾ ಇದ್ದೀವಿ ಇಟ್ಸ್ ನಾಟ್ ಅಬೌಟ್ ಜಸ್ಟ್ ಎನ್ ಟಿ ಟಿ ಆರ್ ಎಮ್ ಟಿ ಟಿ ಇಟ್ಸ್ ಅಬೌಟ್ ಅಪ್ ಟು ಏಯ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಹೇಗೆ ಟೀಚ್ ಮಾಡೋದು ಅಂತ ಟ್ರೈನರ್ ಟ್ರೈನರ್ ಪ್ರೋಗ್ರಾಮ್ನ ಮಾಡ್ತೀವಿ ಈಗ ಆಲ್ರೆಡಿ ಟ್ರೈನ್ ಆಗಿ ಬಂದಿದ್ದಾರೆ ನಾವೇ ಟ್ರೈನ್ ಮಾಡಿರ್ತೀವಿ ಅವ್ರನ್ನ ಹೇಗೆ ಮೋಟಿವೇಟಡ್ ಆಗಿರೋದು ಪ್ರೊಡಕ್ಟಿವ್ನ ಅವ್ರಿಗೆ ಜಾಸ್ತಿ ಹೇಗೆ ಮಾಡೋದು ಆ್ಯಂಡ್ ಈಗಿರುವಂಥ ಪ್ರೆಸೆಂಟ್ ಟೆಕ್ನಾಲಜಿನ ಹೇಗೆ ಅವ್ರು ಅಳವಡಿಸ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ನಾವು ರೆಗ್ಯುಲರ್ ಆಗಿ ನಮ್ಮ ಟೀಚರ್ಸ್ನ ಮತ್ತು ಬೇರೆ ಟೀಚರ್ಸ್ನ ಕೂಡ ಟ್ರೈನ್ ಮಾಡ್ತಾ ಇರ್ತೀವಿ ಆ್ಯಂಡ್ ಒಂದು ಇನ್ಫಾರ್ಮೇಶನ್ ಪೇರೆಂಟ್ಸ್ ಎಲ್ಲರಿಗೂ ಏನಂತ ಹೇಳಿದ್ರೆ ಇನ್ಸ್ಟಾ ಆಫ್ ಯು ನೋ ಥಿಂಕಿಂಗ್ ಮೋರ್ ಅಂಡ್ ವರಿಡ್ ಮಚ್ ಸೊ ಬೆಟರ್ ಯು ಕ್ಯಾನ್ ಚೂಸ್ ಎಸ್ ಫಾರ್ ದ ಬೆಟರ್ ಎಜುಕೇಶನ್ ಆ್ಯಂಡ್ ಕ್ವಾಲಿಟಿ ಫಾರ್ ಯುವರ್ ಲೈಫ್